ವಿದ್ಯಾರ್ಥಿಗಳಲ್ಲಿ ಜಾನಪದದ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಮಡಿಕೇರಿಯ ಜೂನಿಯರ್ ಕಾಲೇಜಿನ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಸಭಾಂಗಣದಲ್ಲಿ ನಡೆದ ಜಾನಪದ ವೈವಿಧ್ಯ ಗಮನ ಸೆಳೆಯಿತು. ಭಾರತ ಜಾನಪದ ಪರಿಷತ್ತು Kodagu ಘಟಕ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಮಡಿಕೇರಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಕನ್ನಡ ವಿಭಾಗದ ಸಹಯೋಗದಲ್ಲಿ ವಿಶ್ವ ಜಾನಪದ ದಿನಾಚರಣೆ ಅಂಗವಾಗಿ ಜಿಲ್ಲಾ ಮಟ್ಟದ ಜಾನಪದ ವೈವಿಧ್ಯ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಜಿಲ್ಲಾಧಿಕಾರಿ ವೆಂಕಟರಾಜ್, ಜನರು ಹಿಂದಿನಿಂದಲೂ ಪಾಲಿಸಿಕೊಂಡು ಬರುತ್ತಿರುವ ಪದ್ಧತಿಗಳೇ ಜನಪದವಾಗಿದೆ. ಕಲೆ, ಭಾಷೆ, ಸಂಸ್ಕೃತಿ, ಪರಂಪರೆ ಉಳಿಯಬೇಕಾದರೆ ಇಂತಹ ಕಾರ್ಯಕ್ರಮಗಳು ನಿರಂತರವಾಗಿ ನಡೆಯಬೇಕು ಎಂದರು. ಎಲ್ಲ ಮಕ್ಕಳಲ್ಲೂ ಪ್ರತಿಭೆ ಇರುತ್ತದೆ. ಕ್ರೀಡೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ತಮ್ಮಲ್ಲಿರುವ ಪ್ರತಿಭೆಯನ್ನು ಹೊರಹಾಕಬೇಕು. ಇದರಿಂದ ಮುಂದೆ ಉತ್ತಮ ವೇದಿಕೆಗಳಲ್ಲಿ ಅವಕಾಶ ಸಿಗುತ್ತದೆ ಎಂದು ಸಲಹೆ ನೀಡಿದರು. ಈ ಬಾರಿಯ Madikeri ಮತ್ತು ಗೋಣಿಕೊಪ್ಪ ದಸರಾ ಉತ್ಸವಕ್ಕೆ ಸರ್ಕಾರದಿಂದ ಅನುದಾನಕ್ಕೆ ಬೇಡಿಕೆ ಇಟ್ಟಿದ್ದು, ಉತ್ತಮ ಅನುದಾನ ಸಿಗುವ ನಿರೀಕ್ಷೆ ಇದೆ. ಜಾನಪದ ಪರಿಷತ್ತಿನಿಂದ ಅದ್ದೂರಿಯಾಗಿ ಕಾರ್ಯಕ್ರಮ ನಡೆಸಲಾಗುತ್ತದೆ ಎಂದು ಡಿಸಿ ವೆಂಕಟರಾಜ್ ಹೇಳಿದರು.
ಬಟ್ ಅದು ಜನರದು ಪದ್ಧತಿ ಏನಿದೆ ನಾವು ಉಳಿಸ್ಕೊಳ್ಳೋಕ್ಕೆ ಯಾಕೆ ಮುಖ್ಯವಾದಂಥ ನಮ್ಮದು ಇದು ಕಾರ್ಯವನ್ನು ಏನಿರ್ತದೆ. ಈಗ ಜಾನಪದ ಪರಿಷತ್ ಯಾಕೆ ಐತೆ, ಈಗ ಎಲ್ಲರೂ ನಾವು ಸೇರಿದ್ದೀವಿ, ಯಾಕೆ ಸೇರಿದ್ದೀವಿ ಅಂದರೆ ನಮ್ಮ ಕಲಾ, ಭಾಷೆ, ಸಂಸ್ಕೃತಿ ಮತ್ತು ಪರಂಪರೆಗೆ ಉಳಿಸ್ಕೊಳ್ಳೋಕ್ಕೆ ಮತ್ತು ಮುಂದಿನ ಪೀಳಿಗೆಗಳಿಗೆ ತೋರ್ಸೋಕ್ಕೆ ಮತ್ತು ಅದು ಆದಮೇಲೆ ಅವರು ಅವರ ಮುಂದಿನ ಪೀಳಿಗೆಗೆ ತೋರ್ಸೋಕ್ಕೆ. ಅದೇ ರೀತಿಯಾಗಿ ನಮ್ಮ ದೇಶದಲ್ಲಿ ಒಂದು ಒಳ್ಳೆಯ ರೀತಿಯಾಗಿ ಒಂದು ಪದ್ಧತಿ ಇತ್ತು, ಅದು ಓರಲ್ ಟ್ರೆಡಿಷನ್ ಹೇಳ್ತಾರೆ. ಏಕೆಂದರೆ ಮಹಾಕಾವ್ಯ ಮಹಾಭಾರತ ಆಗಲಿ, ಭಗವದ್ಗೀತಾ ಆಗಲಿ, ರಾಮಾಯಣ ಆಗಲಿ, ಮತ್ತು ಈ ಥರದ್ದು ಎಲ್ಲ ಉಪನಿಷತ್ಗಳು ಆಗಲಿ, ಮುಖ್ಯವಾದಂಥ ಎಲ್ಲ ಗುರುಕುಲ ಪದ್ಧತಿಗಳಲ್ಲಿ ಗುರು ಅವರು ಅದು ಅವರು ಹೇಳ್ತಾ ಇದ್ರು, ಮಕ್ಕಳು ಎಲ್ಲ ಶಿಷ್ಯಗಳು ಎಲ್ಲ ಅದು ಮೆಮರೈಸ್ ಮಾಡ್ತಾಯಿದ್ರು. ಅದರಲ್ಲಿ ಏನೂ ರಿಟರ್ನ್ ಟೆಕ್ಸ್ಟ್ ಏನು ಇರಲಿಲ್ಲ. ಅದಕ್ಕಿಂತಾನೆ ಅಷ್ಟು ವರ್ಷ ವರ್ಷ ಆಗಲಿ, ಸಾವಿರಾರು ವರ್ಷ ಆಗಿದೆ, ಇವತ್ತು ಕೂಡ ನಮ್ಮ ದೇಶದ ಏನು ನಮ್ಮ ಐಡೆಂಟಿಟಿ ಏನಿದೆ ಆ ಪದ್ಧತಿಯಿಂದಾನೇ ಇರ್ತದೆ ಅದು. ಸೊ ಅದೇ ರೀತಿಯಾಗಿ ಇವತ್ತು ಕೂಡ ನಮ್ಮೆಲ್ಲರದು ಒಂದು ಜವಾಬ್ದಾರಿ ಏನಿರ್ತದೆ ಅಂತ ನಾವು ಮುಂದಕ್ಕೆ ಈ ಪದ್ಧತಿವನ್ನ, ಈ ಸಂಸ್ಕೃತಿವನ್ನ, ಕಲೆವನ್ನ, ಭಾಷೆವನ್ನ ಎಲ್ಲ ನಾವು ಮುಂದಕ್ಕೆ ತಗೊಂಡು ಹೋಗ್ಬೇಕು. ನಮ್ಮ ಭಾರತ ದೇಶಕ್ಕೆ ಏನ ಎಲ್ಲರೂ ಹೇಳ್ತಾರೆ ಅಂದ್ರೆ ಯುನಿಟಿ ಇನ್ ಡೈವರ್ಸಿಟಿ. ಪ್ರತಿಯೊಂದು ಕಿಲೋಮೀಟರಿಗೆ ನಮ್ಮಲ್ಲಿ ಭಾಷೆಯಲ್ಲಿ ಸ್ವಲ್ಪ ಸಣ್ಣ ಬದಲಾವಣೆ ಆಗುತ್ತೆ. ಪ್ರತಿ ಎರಡು ಕಿಲೋಮೀಟರಿಗೆ ನಮ್ಮಲ್ಲಿ ಒಂದು ನೀರು ಟೇಸ್ಟ್ ಏನಿರ್ತದೆ ಅದು ಬದಲಾವಣೆ ಆಗ್ತದೆ. ಅಷ್ಟು ಡೈವರ್ಸ್ ನಮ್ಮ ದೇಶ ಇರ್ತದೆ. ಅದನ್ನು ಕೂಡ ನಮ್ಮ ಐಡೆಂಟಿಟಿವನ್ನು ಸಾವಿರಾರು ವರ್ಷದಿಂದ ಒಂದೇ ಇರ್ತದೆ.
ಸೊ ಅದೇ ರೀತಿಯಾಗಿ ನಮ್ಮ ಕಲೆ, ಸಂಸ್ಕೃತಿ, ಭಾಷಾ, ಪರಂಪರೆಯನ್ನ ಎಲ್ಲವನ್ನ ಉಳಿಸ್ಕೋಬೇಕು ಮತ್ತು ಮುಂದಿನ ಪೀಳಿಗೆ ನಾವು ತೋರಿಸ್ಬೇಕಂತ ಇದು ಮುಖ್ಯವಾದಂಥ ನಮ್ಮ ಉದ್ದೇಶವನ್ನೇ ಇರ್ತದೆ.
Madikeri ಯ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರಾದ ವೆಂಕಟೇಶ್ ಪ್ರಸನ್ನ ಮಾತನಾಡಿ, ಹಿಂದೆ ಜಾನಪದ ಪದ್ಧತಿ ಅದೆಷ್ಟೋ ರೋಗಗಳಿಗೆ ಮದ್ದಾಗಿತ್ತು. ಜಾನಪದ ಕಲೆಯ ಸೊಬಗು, ಸಹಜತೆ, ಆತ್ಮೀಯತೆ ಬೇರೆಲ್ಲೂ ಕಾಣಲು ಸಾಧ್ಯವಿಲ್ಲ. ಆದರೆ ಇಂದು ನೋಟಿಗಿರುವ ಬೆಲೆ ಮನುಷ್ಯನ ಭಾವನೆಗಳಿಗೆ ಇಲ್ಲದಾಗಿದೆ ಎಂದು ಬೇಸರ ವ್ಯಕ್ತಪಡಿಸಿದರು.
ನಮ್ಮ ಭಾರತೀಯ ಪದ್ಧತಿ ಇರ್ಬೋದು ಅಥವಾ ಪ್ರಾಚೀನ ವಿಶ್ವದಲ್ಲಿರುವಂತಹ ಎಲ್ಲ ಜಾನಪದ ಪದ್ಧತಿಗಳಿದೆಯಲ್ಲ, ಅದು ನಮ್ಮ ಮನಸ್ಸನ್ನು ಪುಳಕಿತಗೊಳಿಸುವಂಥದ್ದು ಅಷ್ಟೇ ಅಲ್ಲ, ನಮ್ಮ ಆರೋಗ್ಯವನ್ನು ಕೂಡ ಸುಸ್ಥಿತಿಯಲ್ಲಿ ಇಡ್ಲಿಕ್ಕೆ ಇದು ಬಹಳ ಸಹಾಯ ಮಾಡ್ತದೆ. ಎಷ್ಟೋ ರೋಗಗಳಿಗೆ ಈ ಜನಪದ ಅಥವಾ ಸಂಗೀತ ಯಾವುದೋ ಒಂದು ಕಲೆಗಳಲ್ಲಿ ನೀವು ಅದನ್ನು ಅವರು ಗುಣಪಡಿಸಿದರೆ ಎಷ್ಟೋ ರೋಗಗಳು ವಾಸಿಯಾಗುವಂಥದ್ದು. ಅಷ್ಟೇ ಅಲ್ಲ, ಪಶುಗಳ ಮೇಲೆ ಕೂಡ ಈ ಸಂಗೀತವನ್ನ ಪ್ರಯೋಗ ಮಾಡಿದ್ದು, ಜನಪದೀಯ ಪದ್ಧತಿಯನ್ನ ಪ್ರಯೋಗ ಮಾಡಿ ಅವುಗಳು ಹಾಲನ್ನ ಜಾಸ್ತಿ ಕೊಟ್ಟದ್ದು, ಇದೆಲ್ಲ ಸಂಶೋಧನೆಯಲ್ಲಿ ಬಂದಂಥದ್ದು. ಅದಕ್ಕೆ ಸಂಶೋಧಕರು ಹೇಳ್ತಾರೆ, ಜವರೇಗೌಡರು ಹೇಳ್ತಾರೆ ಒಂದ್ ಕಡೆ ಏನು ಅಂತ ಕೇಳಿದ್ರೆ, ಬಾಲೆಯ ಬಾಯಿಯಲ್ಲಿ ಬ್ರಹ್ಮಾಂಡ ಇದ್ದಾಗೆ ಜನಪದದಲ್ಲಿ ಎಲ್ಲವೂ ಇದೆ ಅಂತ. ಚಿಕ್ಕ ಮಗುವಿನಲ್ಲಿ ಮಾತಾಡಿ ಏನೇನೋ ಮಾತಾಡ್ತದೆ, ಬ್ರಹ್ಮಾಂಡದ ವಿಚಾರ ಬಗ್ಗೆ ಕೂಡ ಮಾತಾಡ್ತದೆ, ಅದು ಗೊತ್ತಿದೆಯಾ ಗೊತ್ತಿಲ್ವೋ, ಬಾಯಿಗೆ ಬಂದೆಲ್ಲ ಮಾತಾಡ್ತಾ ಹೋಗ್ತದೆ. ಅಷ್ಟು ಅಗಾಧವಾಗಿ ಮಾತಾಡಿದ ಹಾಗೆ ಜನಪದದಲ್ಲಿ ಕೂಡ ಅಷ್ಟೇ, ಅಷ್ಟು ಅಗಾಧವಾಗಿದೆ ಅಂತ. ಅದಕ್ಕೆ ಅದು ಇದು ಪುಸ್ತಕದಿಂದ ಬಂದದ್ದಲ್ಲ, ಇದು ಇದು ಪುಸ್ತಕದಿಂದ ಅಥವಾ ಗ್ರಂಥಸ್ಥ ಅಲ್ಲ, ಇದು ಇದು ಮನುಷ್ಯರ ಬಾಯಿಂದ ಬಾಯಿಗೆ ಯಾವುದೋ ಕಾರ್ಯಕ್ರಮದಲ್ಲಿ ಭಾಗವಹಿಸಿಕೊಂಡು ಹಳ್ಳಿಯಲ್ಲಿ ಹಿಂದೆ ಯಾವುದೇ ಮಾಧ್ಯಮಗಳು ಯಾವುದು ಕೂಡ ಇದ್ದಿಲ್ಲ ಅಂತ ಸಂದರ್ಭದಲ್ಲಿ ಇದು ಬಾಯಿಂದ ಬಾಯಿಗೆ, ಮಸ್ತಕದಿಂದ ಮಸ್ತಕಕ್ಕೆ ಇದು ವರ್ಗವಾದದ್ದು. ಆದ ಕಾರಣ ಇದು ಬಹಳ ಈ ಈ I mean ಈ ನಮ್ಮ ಜನಪದ ಅಂತ ನಾವು ಕರೀತೇವಲ್ಲ, ಅದು ಬಹಳ ಇನ್ನೂ ಕೂಡ ವಿಸ್ತಾರ ಆಗಬೇಕು ಅಥವಾ ಅದನ್ನು ನಾವು ಮುಂದಿನ.
ಜಾನಪದ ಪರಿಷತ್ ಜಿಲ್ಲಾಧ್ಯಕ್ಷ ಬಿಜಿ ಅನಂತಶಯನ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಜಾನಪದದಲ್ಲಿ ಯಾವುದೇ ತಾರತಮ್ಯ ಇರಲ್ಲ, ಅಲ್ಲಿ ಪ್ರೀತಿ ಮಾತ್ರ ತುಂಬಿರುತ್ತದೆ. ನಮ್ಮ ಪೂರ್ವಜರು ಪ್ರಕೃತಿಯನ್ನು ಭಕ್ತಿಯಿಂದ ಆರಾಧಿಸುತ್ತಿದ್ರು. ಆದರೆ ಈಗ ಜನರ ಮನಸ್ಥಿತಿ ಬದಲಾಗಿದೆ. ಆದಿಕಾಲದಲ್ಲಿ ಜಾತಿ, ಮತ, ರಾಜಕೀಯ ವ್ಯವಹಾರ ಏನೂ ಇರಲಿಲ್ಲ. ಎಲ್ಲರೂ ಒಗ್ಗಟ್ಟಿನಿಂದ ಬದುಕುತ್ತಿದ್ರು. ಈಗ ನಶಿಸಿ ಹೋಗ್ತಿರುವ ಹೃದಯದ ಸ್ಪಂದನೆಯನ್ನು ಪುನರ್ಸ್ಥಾಪಿಸಲು ಹಾಗೂ ಮನಸ್ಸುಗಳನ್ನು ಮತ್ತೆ ಜೋಡಿಸಬೇಕೆಂಬ ಉದ್ದೇಶದಿಂದ ಜನಪದ ಕಾರ್ಯಕ್ರಮಗಳನ್ನು ನಡೆಸಲಾಗುತ್ತದೆ. ಇದರಿಂದ ಮತ್ತೊಮ್ಮೆ ಸಮಾಜದಲ್ಲಿ ಜನಪದ ನಳನಳಿಸಲು ಸಾಧ್ಯವಾಗುತ್ತದೆ ಎಂದು ಹೇಳಿದರು.
ಒಂದು ಗೌರವ. ಇಲ್ಲರೂ ನೋಡಿ ಎಷ್ಟೋ ಮನೆಗಳಿದೆ ನಮ್ಮ ಕೊಡಗಿನಲ್ಲಿ, ಅರಮನೆ ತರ ಕಟ್ಟಿರ್ತಾರೆ, ಸ್ಮಶಾನ ಮೌನ. ಅದಕ್ಕಿಂತ ಒಂದು ಗುಡಿಸ್ಲಲ್ಲಿ ಹೋಗಿ ಕೂತ್ರೆ ಮಕ್ಕಳೇ ಅಲ್ಲೇ ಕೋ ಕೋಳಿ ಕೋ ಇದು ನಮ್ಮ ಬೆಕ್ಕು ನಾಯಿ ಇದ್ರೂ ಕೂಡ ಎಷ್ಟು ಚಂದ, ಎಷ್ಟು ಪ್ರೀತಿ. ಆದ್ರಿಂದ ಜಾನಪದೀಯರು ಅದೇ ತರ ಸಹಜವಾಗಿ ಬೆಳೆದು ಬಂದ್ಬಿಟ್ರು. ಆ ಪ್ರೀತಿಯನ್ನ ಇನ್ನೊಂದನ್ನ ಅವ್ರು ಸಹಜವಾಗಿ ಇದ್ದು ಅದು ಹೇಗೆ ಅವ್ರಿಗೆ ಬಂತು, ನಮಗೆ ಯಾಕೆ ಬರೋದಿಲ್ಲ ಅಂತ.
ಅವ್ರಿಗೆ ಯಾಕೆ ಬಂತು ಅಂತ ಹೇಳಿದ್ರೆ, ಆದಿ ಮಾನವನ ಆ ಕಾಲ ಯೋಚನೆ ಮಾಡಿ. ಆಗ ಮನುಷ್ಯರು ಹುಟ್ಟಿ ಬಂದಾಗ ಜಾತಿ ಇರಲಿಲ್ಲ, ಧರ್ಮ ಇರಲಿಲ್ಲ, ಮತ ಇರಲಿಲ್ಲ, ರಾಜಕೀಯ ಇರಲಿಲ್ಲ, ವ್ಯವಹಾರಗಳಿರ್ಲಿಲ್ಲ ದೊಡ್ಡ ದೊಡ್ಡದು. ನಾವೆಲ್ಲ ಒಂದೇ ಅಂತ ಎಲ್ಲರ ಉದ್ದೇಶ ಊಟ ತಿಂಡಿ ಮಾಡುವಂಥದ್ದು, ಸೌಂದರ್ಯವನ್ನ ಆರಾಧಿಸುವಂಥದ್ದು, ಪ್ರಕೃತಿ ಸೌಂದರ್ಯವನ್ನ ಎಲ್ಲರೂ ಪ್ರೀತಿಯಿಂದ ಪರಸ್ಪರರು ಒಗ್ಗಟ್ಟಿನಿಂದ ಇರೋದು ಅಂತ ಹೇಳುವ ಭಾವನೆ ಅವರಲ್ಲಿ.
ಶನಿವಾರ ಸಂತೆಯ ಮೊಗೇರ ಸುರೇಶ್ ಅವರಿಂದ ಜಾನಪದ ಗೀತ ಗಾಯನ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಕನ್ನಡ ಸಂಘದ ವಿದ್ಯಾರ್ಥಿಗಳಿಂದ ನೃತ್ಯ ವೈವಿಧ್ಯ, Madikeri ಸಪ್ತಸ್ವರ ಕಲಾವಿದರ ಬಳಗದಿಂದ ಜಾನಪದ ಹಾಡುಗಾರಿಕೆ, ಕಾಶಿ ಅಚ್ಚಯ್ಯ ಅವರಿಂದ ದುಡಿಕೊಟ್ಟು ಗಾಯನ, ಚಿತ್ರಕಲಾವಿದ ಸಾದಿಕ್ ಹಂಸ ತಂಡದಿಂದ ಕುಂಚಗಾಯನ ನಡೆದವು. ನೆರೆದಿದ್ದವರು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕಣ್ತುಂಬಿಕೊಂಡರು. ವೈವಿಧ್ಯಮಯ ಭಾಷೆ ಸಂಸ್ಕೃತಿ ಬಿಂಬಿಸುವ ಗ್ರಾಮೀಣ ಕಲೆಗಳಿಗೆ ಮನಸೋತ ವಿದ್ಯಾರ್ಥಿಗಳಿಂದ ಚಪ್ಪಾಳೆಯ ಸುರಿಮಳೆಯೇ ಹರಿಯಿತು.
ರಯ್ಯ ಬಸವ ಓಡೋಡಿ ಬಾ ಬಸವ, ಬಾಳೆಯ ಗಿಡದಂಗೆ ಬಸವ, ನಿನ್ನ ಬಾಗಿ ನಿಲ್ಲಿಸೌರೆ ಬಸವ. ಬಾಳೆಯ ಗಿಡದಂಗೆ ಬಸವ, ನಿನ್ನ ಬಾಗಿ ನಿಲ್ಲಿಸೌರೆ.
ಘಲ್ಲು ಘಲ್ಲೆನುತಾವ್ ಗೆಜ್ಜೆ, ಘಲ್ಲು ಘಲ್ಲೆನುತಾವ್ ಗೆಜ್ಜೆ.
ಬೆಳ್ಳಿ ಮೂಡಿತೋ ಕೋಳಿ ಕೂಗಿತೋ ಬಾನಿಗೇರಿತೋ ರಂಗು, ಹಳ್ಳಿ ಹೈದರ ಒಳ್ಳೆ ಮನಸ್ಸಿದೆ ಯಾರಿಗೇನಿದೆ ಹಂಗು.
ಗಲ್ಲು ಗಲ್ಲೆನುತಾವ್ ದೋಸ್ತಿ, ಗಲ್ಲು ಗಲ್ಲೆನುತಾವ್ ಮಸ್ತಿ ಕುಸ್ತಿಯಲ್ಲಿ ದೋಸ್ತಿ.
ಕಾರ್ಯಕ್ರಮದಲ್ಲಿ ಜಾನಪದ ಪರಿಷತ್ ಪ್ರಧಾನ ಕಾರ್ಯದರ್ಶಿ ಮುನೀರ್ ಅಹಮದ್, ಖಜಾಂಚಿ ಸಂಪತ್ ಕುಮಾರ್, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಧ್ಯಾಪಕಿ ಡಾಕ್ಟರ್ ಕಾವೇರಿ ಪ್ರಕಾಶ್, ಜಾನಪದ ಪರಿಷತ್ ಜಿಲ್ಲಾ ಕಾರ್ಯದರ್ಶಿ ಉಜ್ವಲ್ ರಂಜಿತ್ ಮತ್ತಿತರರು ಉಪಸ್ಥಿತರಿದ್ದರು.